ನಾಡಿನ ಸಮಸ್ತ ಜನತೆಗೆ ಆಟಿ ಅಮಾವಾಸ್ಯೆಯ ಶುಭಾಶಯಗಳು. ನಾನು ನಿಮ್ಮ ಪ್ರೀತಿಯ ಸಾಧಸ್ಕಂದ. Welcome to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಶ್ರೀ ಸಹಸ್ರಲಿಂಗೇಶ್ವರ ದೇವಸ್ಥಾನ ಉಪ್ಪಿನಂಗಡಿಗೆ ಬಂದಿದ್ದೇನೆ. ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನಲ್ಲಿ ಇದೆ. ಈ ಪುಣ್ಯಕ್ಷೇತ್ರ ಕುಮಾರಧಾರ ನದಿ ಹಾಗೂ ನೇತ್ರಾವತಿ ನದಿಯ ಸಂಗಮದಲ್ಲಿದೆ. ನಿಮಗೆಲ್ಲರಿಗೂ ತಿಳಿದ ಹಾಗೆ ಇವತ್ತು ಆಟಿ ಅಮಾವಾಸ್ಯೆ. ಹಾಗೆ ಇಲ್ಲಿಗೆ ಸಾವಿರಾರು ಭಕ್ತರು ತೀರ್ಥ ಸ್ನಾನ ಮಾಡ್ಲಿಕ್ಕೆ ಬರ್ತಾರೆ. ಹಾಗೆ ಅವರ ಹತ್ರ ಕೇಳೋಣ, ನೀವು ಯಾವ ಊರಿಂದ ಬಂದಿದ್ದೀರಾ, ಎಷ್ಟು ಗಂಟೆಗೆ ಬಂದಿದ್ದೀರಾ, ಹಾಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಅಂತೆಲ್ಲ ಕೇಳೋಣ. ಬನ್ನಿ, ನಾವು ಇವಾಗ ನದಿಗೆ ಹೋಗೋಣ. ಇವಾಗ ತುಂಬಾ ಜನ ಎಲ್ಲ ಬಂದಿದ್ದಾರೆ ನೋಡಿ ಅಂತ. ಇಲ್ಲಿ ವೆಹಿಕಲ್ಸ್ ಎಲ್ಲ ಉಂಟು ಎಷ್ಟು ನೋಡಿ. ಟೈಮ್ ಸಿಕ್ಸ್ ತರ್ಟಿ ಆಗಿದೆ. ನಾವು ಬೇಗ ಬಂದಿದ್ದೇವೆ. ಈಗ ಅಲ್ಲಿ ಈಗ ಸ್ವಲ್ಪ ಜನ ಇದ್ದಾರೆ ತೀರ್ಥ ಸ್ನಾನ ಮಾಡಿಕೊಂಡು. ಮಧ್ಯಾಹ್ನ ಆಗುವಾಗ ರಶ್ ಇರ್ತದೆ ಅಂತೆ ಇಲ್ಲಿ ಎಲ್ಲ.
ಇವರು ಈಗ ನೀರಿನಲ್ಲಿ ಮೂರು ಸಲ ಮುಳುಗಿ ತೀರ್ಥ ಸ್ನಾನ ಮಾಡ್ತಾ ಇದ್ದಾರೆ. ಹಾಗೇನೆ ಇವರು ನದಿಯಲ್ಲಿ ದಾನ ಬಿಡ್ಲಿಕ್ಕೆ ಐದು ಬಗೆಯ ಹೂವು, ಒಂಬತ್ತು ಬಗೆಯ ಧಾನ್ಯ, ಒಂದು ನಾಣ್ಯ, ಐದು ವೀಳ್ಯದೆಲೆ, ಒಂದು ಅಡಿಕೆಯನ್ನು ಇಲ್ಲಿ ಇಟ್ಟಿದ್ದಾರೆ. ಈಗ ಗಂಗಾದೇವಿಗೆ ಈ ದಾನವನ್ನು ಬಿಡ್ತಾ ಇದ್ದಾರೆ.
ಸರ್ ನಮಸ್ತೆ, ನೀವು ಎಷ್ಟು ವರ್ಷದಿಂದ ಇಲ್ಲಿಗೆ ಬರ್ತಾ ಇದ್ದೀರಾ?
ಇಪ್ಪತ್ತು ವರ್ಷ ಮೇಲೆ.
ಇಪ್ಪತ್ತು ವರ್ಷ ಮೇಲೆ.
ಹ್ಮ್.
ಆ, ಯಾವ ಊರಿಂದ ಬಂದದ್ದು?
ಕಾಂಚನದಿಂದ.
ಕಾಂಚನ.
ಹಿರಿಯಡ್ಕ.
ಇಲ್ಲಿಗೆ ಇಲ್ಲಿ ಎಷ್ಟು ಗಂಟೆಗೆ ಇಲ್ಲಿ ಸ್ಟಾರ್ಟ್ ಆಗ್ತದೆ ಆರಂಭ?
ನಾಲ್ಕು ಗಂಟೆಗೆ ಸ್ನಾನ ಸ್ಟಾರ್ಟ್ ಆಗ್ತದೆ.
ಹಾ, ನಾಲ್ಕು ನಾಲ್ಕುವರೆ.
ನಾಲ್ಕು ನಾಲ್ಕೂವರೆಯಿಂದ ಸ್ಟಾರ್ಟ್ ಆಗ್ತದೆ. ಹಾಂ,
ಹಾ.
ನಾಲ್ಕು ಗಂಟೆ.
ಹಾ, ಧನ್ಯವಾದಗಳು ನಿಮ್ಮ ಮಾಹಿತಿಗಾಗಿ.
ಅವರು ಕಾಂಚನದಿಂದ ಬಂದದಂತೆ. ಅವರು ಇಪ್ಪತ್ತು ಮೇಲೆ ಇಪ್ಪತ್ತು ಎಷ್ಟು ವರ್ಷದಿಂದ ಬರ್ತಿದ್ದಾರೆ ಇಲ್ಲಿಗೆ.
ಆ ಕಡೆ ಕುಮಾರಧಾರ ನದಿ ಮತ್ತೆ ಈಚೆ ಸೈಡಿನ ನೇತ್ರಾವತಿ ನದಿ, ಅದೆಲ್ಲ ಒಂದು ಸಂಗಮವಾಗಿ ಅಲ್ಲಿ ಇರುವುದು ನೋಡಿ. ಆಚೆ ಅದು ಸುಬ್ರಹ್ಮಣ್ಯದಿಂದ ಹರಿದು ಬರುವುದು ಕುಮಾರಧಾರ ನದಿ, ಮತ್ತೆ ಇದು ಅಲ್ಲಿ ಧರ್ಮಸ್ಥಳದಿಂದ ನೇತ್ರಾವತಿ ನದಿ. ಒಟ್ಟಿಗೆ ಅಲ್ಲಿ ಮಿಡ್ಲಲ್ಲಿ ಸಂಗಮವಾಗುವುದು.
ಆಟಿ ಅಮಾವಾಸ್ಯೆ ತುಳುನಾಡಿನಲ್ಲಿ ಆಚರಿಸುವ ಒಂದು ವಿಶೇಷವಾದ ಹಬ್ಬ. ಈ ಹಬ್ಬದ ದಿನ ಬೆಳಿಗ್ಗೆ ಬೇಗ ಎದ್ದು ಹಾಲೆ ಮರದ ತೊಗಟೆಯನ್ನು ತಂದು ಕಷಾಯ ಮಾಡಿ ಕುಡಿಯುವುದು ಒಂದು ಸಂಪ್ರದಾಯ. ಆ ಮರದಲ್ಲಿ ಅಮಾವಾಸ್ಯೆಯ ದಿನ ಸಾವಿರಾರು ಬಗೆಯ ಔಷಧೀಯ ಗುಣಗಳು ಸೇರಿಕೊಂಡಿರುತ್ತದೆ ಎಂಬುದು ಹಿರಿಯರ ನಂಬಿಕೆ. ಈ ದೇವಸ್ಥಾನದ ಉತ್ತರ ಭಾಗದಲ್ಲಿ ಶ್ರೀ ಮಹಾಕಾಳಿ ದೇವಸ್ಥಾನ ಹಾಗೇನೆ ನಾಗದೇವರ ಸನ್ನಿಧಿ ಕೂಡ ಉಂಟು. ಈ ದೇವಸ್ಥಾನದ ವಿಶೇಷತೆಯ ಬಗ್ಗೆ ನಾವು ಇಲ್ಲಿನ ಆಡಳಿತ ಮಂಡಳಿಯವರನ್ನು ಮಾತಾಡಿಸೋಣ ಬನ್ನಿ.
ಇಲ್ಲಿ ಪ್ರತಿ ಅಮಾವಾಸ್ಯೆಗೆ ಒಂದು ವಿಶೇಷ ಉಂಟು. ಯಾರ ಯಾಕೆ ಅಂತ ಹೇಳಿದ್ರೆ, ನಮ್ಮ ಪಿತೃಗಳು ಹಿರಿಯವರು ಗತಿಸಿದವರಿಗೆ ಒಂದು ಕಾರ್ಯಕ್ರಮ ಮಾಡುವಂತ ಒಂದು ವಿಶೇಷವಾದ ವ್ಯವಸ್ಥೆ ಅದು ನಮ್ಮ ಈ ತುಳುವರಲ್ಲಿ ಜಾಸ್ತಿ. ತುಳುನಾಡು ಅಂತ ಹೇಳಿದ್ರೆ ಈ ದಕ್ಷಿಣ ಕನ್ನಡ, ಉಡುಪಿ, ನಮ್ಮ ಕಾಸರಗೋಡು ಈ ಪರಿಸರದಲ್ಲಿ ಬರ್ತದೆ. ಆದ್ರೆ ಈ ಆಟಿ ಅಮಾವಾಸ್ಯೆ ಎಂಬುದು ವರ್ಷಕ್ಕೊಂದು ವಿಶೇಷವಾದ ವ್ಯವಸ್ಥೆ. ಇಲ್ಲಿಗೆ ನಮ್ಮ ತುಳುವರು, ಎಸ್ಪೆಷಲಿ ತುಳುವರು ಎಲ್ಲಾ ಕಡೆಯಿಂದ ಎಲ್ಲಿದ್ರು ಅವರ ತಂದೆ ತಾಯಿ ತೀರಿ ಹೋದ್ರೆ ಬಂದು ಇಲ್ಲಿ ತೀರ್ಥಸ್ನಾನ ಮಾಡಿ ಹೋದ್ರೆ ಅದಕ್ಕೆ ಒಂದು ವಿಶೇಷವಾದ ಒಂದು ಇದು ಇರ್ತದೆ, ವಿಶೇಷತೆ ಇರ್ತದೆ. ಅದಕ್ಕೆ ಬೇಕಾಗಿ ನಮ್ಮಲ್ಲಿ ಈ ದಕ್ಷಿಣ ಕಾಶಿಯಲ್ಲಿ, ಇದು ಇದಕ್ಕೆ ಹೆಸರೇ ದಕ್ಷಿಣ ಕಾಶಿ ಅಂತ ಹೇಳಿ, ಈ ದಕ್ಷಿಣ ಕಾಶಿಯಲ್ಲಿ ಏನಂತ ಹೇಳಿದ್ರೆ ನೇತ್ರಾವತಿ ಮತ್ತು ಕುಮಾರಧಾರ ಸಂಗಮ ಜೊತೆಗೆ ಸರಸ್ವತಿ ನದಿ ಗುಪ್ತಗಾಮಿನಿಯಾಗಿ ಬ- ಇಲ್ಲಿ ಬರಿ ಬಂದು ಹರಿತಾಳೆ ಅಂತ ಚಿಂತನೆ ಮೂಲಕ ನಮಗೆಲ್ಲ ತಿಳಿದ ವಿಷಯ. ಎಲ್ರಿಗೂ ಹೆಚ್ಚಿನವರಿಗೆ ಅದು ತಿಳಿದ ಮೇಲೆ ಪ್ರತಿ ಆಟಿ ಅಮಾವಾಸ್ಯೆಗೆ ಪ್ರತಿ ಅಮಾವಾಸ್ಯೆಗೂ ಬರ್ತಾರೆ. ಆಗ ಏನು ಕಡಿಮೆ ಇಲ್ಲ. ನಮಗೆ ಒಂದು ಪಿತೃಗಳಿಗೆ ಇದು ಮಾಡುವ ಕಾರ್ಯಕ್ರಮ ಒಂದು ಅ- ಅಮಾವಾಸ್ಯೆ ದಿವಸ ಒಂದು ನೂರು ನೂರೈವತ್ತು ಇರ್ತದೆ ಇಲ್ಲಿ. ಈ ಆಟಿ ಅಮಾವಾಸ್ಯೆಯಲ್ಲಿ, ಇದು ಆಷಾಢ ಮಾಸ ಅಂತ ನಾವು ಹೇಳುದು ಇಲ್ಲಿ. ಈ ಆಷಾಢ ಮಾಸದಲ್ಲಿ ಆಟಿ ಅಮಾವಾಸ್ಯೆಗೆ ಎಲ್ಲೆಲ್ಲಿಂದ ಯಾರ್ಯಾರು ತಮ್ಮ ಹಿರಿಯವರು ಗತಿಸಿದ್ದಾರೆ ಅವರು ಬಂದು ಇಲ್ಲಿ ತೀರ್ಥಸ್ನಾನ ಮಾಡಿ ದೇವರಿಗೆ ಸೇವೆ ಮಾಡಿ ಹೋಗುವುದು ಒಂದು ಪದ್ಧತಿ. ಜೊತೆಗೆ ಪಾಲದ ಕೆತ್ತೆ ಆ, ಕುಡಿಯುವುದಂದ್ರೆ ಭಾರಿ ವಿಶೇಷತೆ. ಆದ್ರಿಂದ ಪ್ರತಿ ಮನೆಯಲ್ಲಿಯೂ ಅದನ್ನು ತಂದು ಅದನ್ನು ಕಷಾಯ ಮಾಡಿ ಕುಡಿತಾರೆ. ಜೊತೆಗೆ ಈ ವರ್ಷ ನಾವು ದೇವಸ್ಥಾನದಲ್ಲಿ ಕೂಡ ಅದನ್ನು ಸಾರ್ವಜನಿಕರಿಗೆ ಒಂದು ಕೊಡುವಂತಹ ವ್ಯವಸ್ಥೆಯನ್ನು ಇಲ್ಲಿ ಮಾಡಿದೆ. ಇದರ ಜೊತೆಗೆ ಮಧ್ಯಾಹ್ನ ಸಾರ್ವಜನಿಕವಾಗಿ ಎಲ್ರಿಗೂ ಅನ್ನ ಸಂತರ್ಪಣೆ ಮಾಡುವುದಂತ ನಿಶ್ಚಯಿಸಿ ಈಗ ಅದಕ್ಕೆ ವ್ಯವಸ್ಥೆ ಮಾಡಿದರು. ಆದ್ರಿಂದ ನನಗೆ ತಿಳಿದ ಮಟ್ಟಿಗೆ ಆಟಿ ಅಮಾವಾಸ್ಯೆ ಅಂದ್ರೆ ಒಂದು ವಿಶೇಷವಾದ ದಿನ. ಯಾರಿಗೆ ಅಂತ ಹೇಳಿದ್ರೆ ನಮ್ಮ ಪಿತೃಗಳಿಗೆ, ಗತಿಸಿ ಹೋದವರಿಗೆ ಎಲ್ಲ ಒಂದು ತರ್ಪಣ ಬಿಡುದು, ಜೊತೆಗೆ ಒಂದು ತಿ- ನಾವು ತೀರ್ಥಸ್ನಾನ ಮಾಡಿದ್ರೆ ಅದರಷ್ಟು ಪುಣ್ಯ ಕಾರ್ಯ ಬೇರೆ ಇಲ್ಲ ಅಂತ ಲೆಕ್ಕಾಚಾರ.
ನಮ್ಮ ಹೆಸರು ಕೃಷ್ಣರಾವ್ ಅಂತ ಹೇಳಿ. ಹಾ, ನಾವು ಇಲ್ಲಿ ದೇವಸ್ಥಾನದ ಟ್ರಸ್ಟಿ. ಹಾ ಇದು ಬಹಳ ಪುರಾತನವಾದಂತಹ ದೇವಸ್ಥಾನ. ಇಲ್ಲಿ ಈಶ್ವರ ಹಾಗೆ ಮಹಾಕಾಳಿ ಅಮ್ಮನವರು ಮತ್ತೆ ಕಾಲಭೈರವ, ಈ ಮೂರು ದೈವಶಕ್ತಿಗಳು ಇಲ್ಲಿದೆ. ಎಲ್ಲಿ ಈಶ್ವರನೊಟ್ಟಿಗೆ ಮಹಾಕಾಳಿ ಮತ್ತು ಕಾಲಭೈರವ ಇರುತ್ತಾರ ಅಲ್ಲಿ ಸದ್ಗತಿ ಉಂಟು ಅಂತ ಹೇಳಿ ಜನಗಳ ಒಂದು ಅಭಿಪ್ರಾಯ. ಅದಕ್ಕೋಸ್ಕರ ಈ ವಿಶೇಷ ದಿನಗಳಲ್ಲಿ ಆಟಿ ಅಮಾವಾಸ್ಯೆ, ಮಾಲಹೆ ಅಮಾವಾಸ್ಯೆ ದಿವಸ ಬಂದು ಈ ಸಂಗಮ ಕ್ಷೇತ್ರ, ಪುಣ್ಯ ನದಿ, ಪುಣ್ಯವಾದಂತ ಎರಡು ನದಿಗಳು ಇಲ್ಲಿ ಹರಿತಾ ಇದ್ದಾವೆ. ಈ ನದಿಗಳಲ್ಲಿ ಸ್ನಾನ ಮಾಡಿದ್ರೆ ಅವರ ಪಾಪಕರ್ಮಗಳನ್ನೆಲ್ಲ ಹೋಗಲಾಡಿಸ್ತದೆ ಅಂತ ಹೇಳಿ ಒಂದು ಪ್ರತೀತಿ ಇದೆ ಜನಗಳಲ್ಲಿ. ಹಾಗೆ ಅವರೆಲ್ಲ ಭಕ್ತಾದಿಗಳು ತಮ್ಮ ತಮ್ಮ ಹಿರಿಯರಿಗೆ ಸದ್ಗತಿಗೋಸ್ಕರ ಒಂದು ಅವರ ಯಥಾನುಶಕ್ತಿ ಪ್ರಕಾರ ವಿವಿಧ ಕಾರ್ಯಕ್ರಮಗಳನ್ನು ಇಲ್ಲಿ ನೆರವೇರಿಸ್ತಾರೆ ಮತ್ತು ಅಸ್ಥಿ ವಿಸರ್ಜನೆಯು ಮಾಡ್ತಾ ಇದ್ದಾರೆ. ಊರ ಪರ ಊರ ಅಭಿಮಾನಿಗಳು ತುಂಬಾ ಜನ ಇಲ್ಲಿ ಬರ್ತಾ ಇದ್ದಾರೆ. ನಾವು ಖಾಲಿ ಇಲ್ಲಿ ಎರಡು ಮೂರು ಊ, ಜಿಲ್ಲೆ ಅಂತಲ್ಲ, ಹೊರ ಜಿಲ್ಲೆಯವರು ಬರ್ತಾರೆ. ಹಾಸನದಿಂದ ಬಂದಿದ್ದಾರೆ, ಸಕಲೇಶ್ಪುರದಿಂದ ಬಂದಿದ್ದಾರೆ, ಕೇರಳದಿಂದ ಬರ್ತಾ ಇದ್ದಾರೆ. ಜನಗಳಿಗೆ ನಂಬಿಕೆ ಜಾಸ್ತಿ ಈ ಮೋಕ್ಷಧಾಮ ಕ್ಷೇತ್ರ ಅಂತ ಹೇಳುವಂಥದ್ದು. ಹಾಗೆ ಇನ್ ಮುಂದೆ ನೆಕ್ಸ್ಟ್ ನಮ್ದು ಮಾಲಯ ಅಮಾವಾಸ್ಯೆಯು ಇದೆ. ಅದು ಬಹಳ ವಿಶೇಷವಾದಂತಹ ಒಂದು ಕ್ಷೇತ್ರ.
ಯಾರು ನಮ್ಮ ಹಿರಿಯವರು ಅಲ್ಲ, ಯಾರು ಗ- ತಿ- ತೀರಿ ಹೋದವರು ಅಂತ ಹೇಳಿದ್ರೆ ಅದಕ್ಕೆ ಪಿಂಡ ಪ್ರದಾನ ಏನ್ ಮಾಡ್ತೇವೆ, ಅದಕ್ಕೆ ಬಹಳ ವಿಶೇಷವಾದ ಸ್- ಇದು ಕ್ಷೇತ್ರ. ಯಾಕೆಂತ ಹೇಳಿದ್ರೆ ಇದಕ್ಕೆ ದಕ್ಷಿಣ ಕಾಶಿ ಅಂತೇಳಿ ಹೆಸರು ಬರ್ಲಿಕ್ಕೆ ಕಾರಣ, ಯಾವ ಈಗ ಒಬ್ಬ ನನ್ನಂತ ಪಾಪದವ ಇರ್ತಾನಂತ ಇಟ್ಕೊಳ್ಳಿ, ಅವನಿಗೆ ಅಲ್ಲಿ ಹೋಗ್ಲಿಕ್ಕೆ ಕಾಶಿಗೆ ಹೋಗ್ಲಿಕ್ಕೆ ಕೊಡದಿದ್ರೆ ಇದು ದಕ್ಷಿಣ ಕಾಶಿಯಲ್ಲಿ ಅಲ್ಲಿಯೂ ಮೂರು ನದಿಗಳು, ಒಂದು ಗುಪ್ತಗಾಮಿನಿಯಾಗಿ ಸರಸ್ವತಿ ಅಲ್ಲಿ ಸೇರ್ತಾಳೆ, ಇಲ್ಲಿ ಕೂಡ ಗುಪ್ತಗಾಮಿನಿ ಆಗಿ ಸರಸ್ವತಿ ಬಂದು ಈ ಇಲ್ಲಿ ಸಂಗಮ ಆಗ್ತಾಳೆ. ಆದ್ರಿಂದ ಕಾಶಿಗೆ ಹೋಗ್ಲಿಕ್ಕೆ ಕೂಡದವರಿಗೆ ಅಷ್ಟೇ ಪವಿತ್ರವಾದ ಇನ್ನೊಂದು ಕ್ಷೇತ್ರ ಅಂತೇಳಿ ಇದು ದಕ್ಷಿಣ ಕಾಶಿ. ಇಲ್ಲಿ ಏನು ಕಾರ್ಯಕ್ರಮ ಮಾಡಿದ್ರು ಕಾಶಿಯಲ್ಲಿ ಹೋಗಿ ಮತ್ತೊಂದು ಕ- ಇದೆ ಅಪರಕ್ರಿಯೆ ಮಾಡ್ಬೇಕಂತ ಇಲ್ಲ ಅಂತ ಹೇಳಿ ಒಂದು ಪ್ರತೀತಿ. ಜೊತೆಗೆ ಇದು.
ಇದು ಒಂದು ಪ್ರಾಚೀನ ತೀರ್ಥಸ್ನಾನ ಕ್ಷೇತ್ರವಾಗಿದೆ. ಈ ಕ್ಷೇತ್ರ ದಕ್ಷಿಣದ ಕಾಶಿ ಎಂದೇ ಪ್ರಸಿದ್ಧಿ ಪಡೆದಿದೆ.
ಇಲ್- ಇಲ್ಲಿ ಅಂಗಡಿಯಲ್ಲಿ ಕೂಡ ದಾನ ಬಿಡ್ಲಿಕ್ಕೆ ಇದನ್ನೆಲ್ಲ ಇಲ್ಲಿ ತಯಾರಿ ಮಾಡಿಟ್ಟಿದ್ದಾರೆ. ಇಲ್ಲಿ ಜನ ಜನ ಎಲ್ಲ ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಎಲ್ಲ ಇದ್ದಾರೆ. ಮತ್ತೆ ಇಲ್ಲಿ ಒಂದು ಸಣ್ಣದಾಗಿ ಮಲೆ ಕೂಡ, ಮತ್ತೆ ಇದೊಂಥರ ಪರಿಸರ ಎಲ್ಲ ಚಂದ ಉಂಟು. ಒಂದು ಸೈಡ್ ಅಲ್ಲಿ ನದಿ, ಮತ್ತೆ ಈ ತರ ಒಂದು ಮರಗಳೆಲ್ಲ, ತರ ನೇಚರ್ ಸಣ್ಣದಾಗಿ ಮಳೆ ಎಲ್ಲ ಬರ್ತಾ ಉಂಟು. ಅವಾಗ ತುಂಬಾ ಖುಷಿ ಆಗ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಯ್ತಾ? ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದವ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ತೆ ಸಪೋರ್ಟ್ ಮಾಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ Ram Ram. Thank you for watching. Bye bye.